ಹ್ಮ್ ಇದ್ರಾಗ ಇಟ್ಟಿನಿ, ಕಿಲಿನೂ ಹಾಕಿನಿ. ಹಾಂ, ಕಿಲಿನ ಇದ್ರಾಗ ಹಾಕೊಂಡ್ಬಿಡ್ತೀನಿ, ಗುಣ್ಗಳಿಗೆ ಆಗ ಕಟ್ಕೊಂಡ್ಬಿಡ್ತೀನಿ. ಅಂದ್ರೆ ಕರೆಕ್ಟ್ ಆಗತ್ತೆ. ಇಲ್ಲ ಅಂದ್ರೆ ಮತ್ತೆ ಹೇಳಕ್ಕಾಗಿಲ್ಲ. ಈಕಿ ನಿರ್ಮಲಿ ಕೈನೂ ಸಿದ್ದಿಲ್ಲ, ವಿಮಲಿ ಕೈನೂ ಸಿದ್ದಿಲ್ಲ. ಅಷ್ಟು ಹೇಳಾಳ ಮೊದ್ಲ ಪದ್ಮಕ್ಕ, ಯಾಕೆ ಬೇಕು? ಏನ್ ಮಾಡಕತ್ತಿ ಲಕ್ಷ್ಮಿ? ಏನಿಲ್ಲ ಯಾಕ, ಮತ್ತೆ ಎಂದಿದ್ದಲ್ಲ ಅವನ್ನೆಲ್ಲರ ಗೊತ್ತಿಲ್ಲ ಇಟ್ಕ ಅಂತಂದು ಅದಕ್ಕೆ ಗೊತ್ತಿಲ್ಲ ಇಡಕತ್ತಿದ್ದೆ. ಆ, ನೀ ಬಂದ್ ನೋಡು. ಅತ್ತಿಗೆಮ್ಮ, ಒಂದಿಟ್ಟು ಬೆಲ್ಲ ಎಲ್ಲೈತ್ರಿ? ಬೆಲ್ಲ ಇಲ್ಲೆಲ್ಲಿರ್ತಾವ, ಅಡಿಗೆ ಮನೆಗಿರುತ್ತ. ಏನ ಇಲ್ಲಿ ಬಂದಿದಿ? ಇಲ್ರಿ, ಮತ್ತ ಅದನ್ನ ಹುಡ್ಕೊಂಡ್ ಬಂದೆ, ಬೆಲ್ಲ ಸಿಗ್ಲಿಲ್ಲ ನನಗ. ಅವ್ವ ಒಂದಿಟ್ಟು ಇದ್ರದರ ಪಾನ್ಕ ಮಾಡು ಕರ್ಬೂಜದ್ದು ಅಂದ್ಲ, ಅದಕ್ಕ ಕರ್ಬೂಜದ ಪಾನ್ಕ ಮಾಡಕತ್ತಿದ್ದೆ. ಯಾಕ ಈಗ ಎದಕ್ಕ ಕರ್ಬೂಜದ ಪಾನ್ಕ? ಏನನ್ರಿ, ಯಾಕ ಬಾಯಾಗ ಕಾವಾದಂಗಾಗಿ ಗುಳ್ಳೆ ಹಾಕತ್ತವಂತ, ಅದಕ್ಕ ಆಕಿ ಶ್ಯಾಮ್ಲ ಅವಕ್ಕ ಕೊಟ್ಟಿದ್ಲ, ಅವನ ಒಂದ್ ಹಳದ ಬೆಳೆದಿದ್ವಂತ ತಗೊಂಬಂದ್ ಕೊಟ್ಟಾಳ ಅವ್ರ ಹಳದಾಗ. ಅವನ ಮಾಡಿಕೊಡವ ಅಂದ್ಲ, ಅದಕ್ಕ ಮಾಡಕ್ ಹೊಂಟಿದ್ದೆ. ಎಲ್ಲ ಐತ್ರಿ ಕೊಡ್ಬರ್ರಿ. ಒಲಿ ಮುಂದ ಒಲಿ ಮುಂದ ಉಪ್ಪಿನ ಬಿಟ್ಟಿನಲ್ಲ, ಅದ್ರ ಮಗ್ಲ ಐತ್ ನೋಡು, ಹೋಗು. ಹ್ಮ್ ಆತಾಳ್ರಿ. ಆಕಿವು ಕಿವಿ ಇಲ್ಲೇ ಇರ್ತಾವು, ನಾವ್ ಒಳಗೊಂದ್ ಬಂದಿವಲ್ಲ, ಎದಕ್ಕ ಏನು ಅಂತಂದ ಅನುಮಾನ ಆಕಿಗೆ. ಯವ್ವ ಹುಷಾರಾಗಿದ್ ಬಿಡವ, ಮೊದ್ಲಾಕಿ ಕೈ ಸುದ್ದಿಲ್ಲ ಸುಡುಗಾಡಿಲ್ಲ. ಹ್ಞೂ ಅಕ್ಕ, ಅದಕ್ಕ ಇಟ್ಟಿನ್ ತಗೋ, ಎಲ್ಲ ಗೊತ್ತಿಲ್ಲ ಇಟ್ಕೊಂಡಿನಿ. ಮತ್ತ ಈಗ ಏನ್ ಮಾಡು ನಾವು ಅಡಿಗಿನ? ಏನ್ ಕೇಳ್ಬೇಕಿಲ್ಲ ಅಕ್ಕಿನ ಮುದುಕಿನ, ಆಮೇಲೆ ಮತ್ತೆ ಏನಾರ ಅಂದ್ರ ಎಲ್ಲದಕ್ಕ ಕವ ಕವ ಮಾಡ್ತಾಳ. ಯವ್ವ ಬೇ. ಏನ್ ಕವಿತಾ? ಹ್ಮ್ ಯವ್ವ, ಮತ್ತ ಈಗ ಎಲ್ಲಾರು ಆರನೇತಕ್ಕ ಆರನೇತಕ್ಕ ಎಲ್ಲಾರು ಕರ್ಕೊಂಡೋಗಿ ಹೊಸದ್ ಹಚ್ಚಕತ್ತಾರ ಬೇ ಹೆಸರು. ನಾನು ಹೆಸರು ಹಚ್ಚಕ್ ಹೋಗ್ಬೇಕ್ ಬೇ ಆರನೇತಕ್ಕ. ಆರನೇತಕ್ಕ ಲೇ, ಕೆಮ್ಮಣ ಕುಣಿ ದೂರ ಆಗಲ್ಲ ಅಲ್ಲಿ, ನಡ್ಕೊಂತ ಹೋಗ್ಬೇಕು ನಡ್ಕೊಂಡ್ ಬರ್ಬೇಕು ನೋಡು, ಒಂದು ಕಿಲೋಮೀಟರ್ ಆಗುತ್ತದು. ಯವ್ವ, ಮೊದ್ಲ ಅಲ್ಲಿ ಯಾರು ಓಡಾಡಲ್ಲ ಅಂತಾರ, ಸುಡುಗಾಡಿಗಟ್ಟಿನೂ ಅಲ್ಲೇ ಐತಿ. ಏನು ಓದ್ತಿ ಬಿಡ ಯವ್ವ ಸಾಲಿನ, ಸಾಕು ಕವಿತಿ, ಐನತ್ತಕ್ಕ ನಿಲ್ಲಿಸ್ಬಿಡು. ಆರನೇತ್ತೇನ್ ಬೇಡ, ಈಗ ಹೆಂಗೂ ಒಂದಿಟ್ಟು ಲೆಕ್ಕ ಮಾಡಕ್ ಬರುತ್ತಾ, ಕನ್ನಡ ಓದಕ್ ಬರುತ್ತಾ, ಸಾಕ್ ಬಿಡು. ಯವ್ವ ಯವ್ವ ಬ್ಯಾಡ್ ಬೇ, ನಾ ಹತ್ತನೆತ್ತಿ ಮಟ್ಟರ ಓದ್ತೀನಿ ಬೇ ಯವ್ವ. ಅಕ್ಕನು ಹಿಂಗ ಮಾಡಿ ಬಿಡಿಸ್ಬಿಟ್ರಿ, ನಾನರ ಓದ್ತೀನಿ ಬೇ. ಏ ಲಕ್ಷ್ಮಿ, ಎದಕ್ ಹಂಗಂತೀರಿ? ಓದ್ಲಿ ಬಿಡಾಕಿ. ಏನ್ ಐನತ್ತಕ್ಕ ಬಿಡಿಸಿ ಏನ್ ಮಾಡ್ತೇಕಿ? ನಮ್ಮ ಮನೆ ಕಸ ಮುಸ್ರಿ ತಿಕ್ಕ ಕಸ್ತೀನಿ ಆಕಿ ನಾನು ಬಿಡು. ಅಲ್ಲನ ನಮ್ಮ ರಾಘವ್ ಟೀಚರ್ತಿ ನೋಡಿ ಇಲ್ಲ, ನಮ್ಮ ರಾಘವ್ ಟೀಚರ್ತಿ ಹೆಂಗದಾಳ? ಏನು ಚಂದಾಗ ರೆಡಿಯಾಗಿ ಹೆಗಲಿಗೆ ಬ್ಯಾಗ್ ಹಾಕೊಂಡು ಚಸ್ಮಾ ಹಾಕೊಂಡು ಕುದ್ರಿ ಜುಟ್ಟು ಹಾಕೊಂಡು ಹೊಂಟ್ಲಂದ್ರ ಇಡೀ ಊರಂತ ಊರ್ ಮಂದಿನ ನೋಡ್ತೈತಿ. ಅದ್ರಾಗ ನಮ್ ಸುನೀತಿ ನಮ್ ಸುನೀತಿದು ಏಳನೇ ಕ್ಲಾಸ್ ಆಗೈತಿ, ಕರೆದ್ರು ಟೀಚರ್ ನೌಕರಿ ಕೊಡ್ತೀವಿ ಅಂತಂದು. ನಾವ್ ಎಲ್ಲಾರು ಜಿದ್ದಿಗೆ ಬಿದ್ದಕ್ಕಿ ಮದ್ವಿ ಮಾಡಿವಿ. ಆ ಅವ ಅಂತ್ರು ಬಿಡು, ನಮ್ ಇವ ಚಲೋ ಅದನ್ ಮನೋಜಪ್ಪ, ಹೆಂಗಾರ ಮಾಡಕ್ಕಿಗೆ ಕೊಡ್ ಕೊಡ್ಸ ಕೊಡಿಸ್ತಾನ ಟೀಚರ್ ನೌಕರಿನ. ಈಗ ಈಕಿನೂ ಕಲಿತು ನೌಕರಿ ಪೌಕ್ರಿ ತಗೊಲಿ, ನೀ ಸುಮ್ನಿರು. ಯಕ್ಕ, ಆರನೇತ್ತಿ ಎಷ್ಟು ದೂರ ಐತಿ ಗೊತ್ತೈತಿಲ್ಲ ನಿನಗ? ಆ ಕೆಮ್ಮಣ್ಣ ಕುಣಿವರೆಗೂ ಒಂದ ಹುಡುಗಿನ ಹೆಂಗ್ ಕಳಿಸ್ತೀವಿ? ಹುಡುಗಿಯರು ಯಾರು ಹೋಗೋದೇ ಇಲ್ಲ ಅಲ್ಲಿ ಸಾಲಿಗೆ, ನುಸ್ತ ಹುಡುಗರು ಹೊಕ್ಕಾರ. ಗುರುಕುಲ ಅಂದ್ರೇನು ಇಲ್ಲೇ ಹ- ಸಮೀಪ ಐತನ? ಇಲ್ಲೇ ಘೋಷಿತೇಶ್ವರದಾಗ ಓದನ್ನ ಸಾಕು, ಐನತ್ತೆ ಮಠ ಐತಲ್ಲ ಕನ್ನಡ ಸಾಲಿ ಇಲ್ಲ ನಮ್ದು ಸರ್ಕಾರಿ ಸಾಲಿ, ಅದ್ರಾಗಾರ ಓದನ್ನ.
ಯವ್ವ, ಸರ್ಕಾರಿ ಶಾಲೆಗೆ ಬರೀ ಐನತ್ತಿ ಮಟ್ಟ ಆಟ ಐತ್ ಬೇ, ಆರನೇತ್ತಿಗೆ ನನ್ ಗುರುಕುಲಕ್ಕೆ ಹೋಗಬೇಕು ಕೆಮ್ಮಣ್ಕುನಿಗೆ. ಯಾರು ಓದ್ಲಿ ಬಿಡ್ಲಿ, ನಾನಂತೂ ತಲೆಗೆ ಕೆಡ್ಸೋದಿಲ್ಲ, ನಾನು ಹೋಗೇ ಹೋಗ್ತೀನಿ. ಸುಡ್ಗಾಡ್ಗಟ್ಟೆಗಿದ್ರೆ ಏನಾತ, ನಾನೇನ್ ರಾತ್ರಿ ರಾತ್ರಿ ಬರ್ತೀನಿ, ನಾನು ಮುಂಜಾನೆ ಹೋಗ್ತೀನಿ, ಸಂಜೆ ಬಂದ್ ಬರ್ತೀನಿ. ಯವ್ವ ಬೇ, ಬ್ಯಾಡ ಅನ್ಬಾರ್ದ್ ಬೇ, ಐದ್ ರೂಪಾಯಿ ಅಂತ ಅದೇನ ಪ್ರವೇಶ ಪತ್ರ ಕೊಡ್ತಾರಂತ, ಅದನ್ನ ತುಂಬಿ ಕೊಡ್ಬೇಕಂತ, ಆಮೇಲೆ ಅದೇನ ಜಾತಿದು ಪ್ರಮಾಣ ಪತ್ರ ಕೊಡ್ಬೇಕಂತ, ಮತ್ತ ಇನ್ನೊಂದೇನೋ ಕೇಳಿದ್ರು, ಅದನ್ನ ಅಲ್ಲೇ ನಮ್ ಶಾಲೆಗ ಕೊಡ್ತಾರಂತ. ಯವ್ವ ಐದ್ ರೂಪಾಯಿ ಕೊಡ್ಬೇ. ಏ ಬ್ಯಾಡ್ ಬಿಡ ಕವಿತಾ, ನಿಮ್ಮಮ್ಮ ಏನಂತಾಳ ಏನ ಏನಿನ್ನ ಮತ್ತ ಅಮ್ಮ ಏನಂತಾಳ ಅಂತೀಯಲ್ಲ, ಆಕಿಯಾಗ ಏನ್ರ ಅಂದ ಅಂತಾಳ, ಆಕಿಗೇನ್ ನಾವ್ ಮುಂದ್ ಬರೋದು ಇಷ್ಟ ಇಲ್ಲ, ಆಕಿಗೇನ್ ಹೇಳಿ ಕೇಳಿ ಮಾಡಕ್ಕಾಗತ್ತಾನೆ? ಹಂಗಲ್ಲೆಕ್ಕ ಈಗ ಮತ್ ರೊಕ್ಕರ ಎಲ್ಲೈತ್ ನನ್ನ ಹತ್ರ ಐದ್ ರೂಪಾಯಿ ಎಲ್ಲಿಂದ ತರ್ಲ ನಾನು? ಮೊನ್ನೆ ಇವಂಗ ತಲೆ ಹೊಡೆದಿದ್ದಕ್ಕೆ ಹೊಲಿಗೆ ಹಾಕಕ್ಕ ಡಾಕ್ಟರ್ಗೆ ಕೊಟ್ಟಿನಿ ಹದಿನೈದು ರೂಪಾಯಿ ಇದ್ದಿದ್ದ, ಇನ್ ಎಲ್ಲಿಂದ ತರ್ಲಿ ಬೇನ ರೊಕ್ಕನ? ಐದ್ ರೂಪಾಯಿ ಬೇಕಂತೀಗ, ಅದ್ ಎಂತ ಪ್ರವೇಶ ಪತ್ರನ ಏನದ ನೋಡು. ಈಗ ಮತ್ತೆ ಐನತ್ತಿ ಮುಗೀತಲ್ಲ, ಇಲ್ಲಿಂದ ಆ ಸಾಲಿ ಅದು ಏನು ಇದ್ರದನ ಅದು ಸರ್ಕಾರ ಸಾಲನ ಏನಾರ ಅದು ಅದು ಖಾಸಗಿದೈತಿ ಏನ, ಮತ್ತ ಅದಕ್ಕ ತಗೊಂಡ ತಗೊಂತಾರ ಒಂದ್ ಐದ್ ರೂಪಾಯಿ ಹೆಂಗ ಹಂಗ ಏನಾರ. ಹ್ಮ್ ಸುಮ್ನ ಹುಡುಗಿನ ಬ್ಯಾಡ ಅನ್ಬೇಡ. ಆ ನನ್ನ ಹತ್ರ ಇದ್ದಿದ್ರೆ ನಾನು ಕೊಡ್ತಿದ್ದೆವ. ನಾವು ಮತ್ತೆ ಈಗ ಸುನೀತನ್ ಮದ್ವಿಗೆ ಅದಕ್ಕೆ ಇದಕ್ಕಂತ ನಾನು ಜಗ್ ರೊಕ್ಕ ಕೊಟ್ಟಿನಿ, ನನ್ನ ಹತ್ರನೂ ಒಂದ್ ರೂಪಾಯಿನೂ ಇಲ್ಲ. ಇದನ್ನ ಕೇಳು ಬರ್ತಾನಲ್ಲ. ಕವಿತಾರ ಅಪ್ಪನ ಹತ್ರ ಎಲ್ಲಿ ರೊಕ್ಕ ತಂದೆವ? ಮೊನ್ನೆ ನನ್ನ ಹತ್ರನ ಏಲಡಿಕೆಗಂತಂದು ನಾಲ್ಕಣೆ ಇಸ್ಕೊಂಡು ಹೋಗ್ಯಾನ. ಇದು ಬಿದ್ದಿದ್ದು ಸಾಸ್ವಿ ಡಬ್ಬೆನು ಎಲ್ಲ ಸೇರಿ ಬಡ್ದು ಬಾ ಹಾಕ್ಯಂಡು ಹೋಗ್ಯಾನ. ಇನ್ನು ಎಲ್ಲಿಂದ ರೊಕ್ಕ ತಂದಿ? ಈಗ ನಾನು ಎರಡು ಮೂರು ದಿನ ಆತ ಚಂದಾಗಿ ಎಲ್ಲೂ ಕೂಲಿಗೆ ಹೋಗಿಲ್ಲ, ಒಂದ್ ರೂಪಾಯಿನೂ ಇಲ್ಲವ ಕೈಯಾಗ. ಈಕೆ ನೋಡಿದ್ರೆ ಐದು ರೂಪಾಯಿ ಅಂತ. ಈಗ ಅವ್ರ ಅಮ್ಮನ್ನ ಕೇಳ್ಬೇಕು. ಯವ್ವ ಅಪ್ಪಗೆ ಹೇಳ್ಬೆ, ಅಪ್ಪಗೆ ಹೇಳಿ ಕೇಳಿ ಕೊಡ್ಸನ್ಬೆ. ಬ್ಯಾಡ ಬಿಡ್ಲೆ, ಏನ್ ಮಾಡ್ತಿದಿ ಈಗ ನೀನು ಸಾಲಿಗೆ ಹೋದ್ರೆ ಹೆಂಗ್ ಹೇಳು, ಹೆಂಗ್ ನಡೀತಿತ್ವ ನೀ? ಆ ಯಾರ್ದಾರ ಈಗ ಮನ್ಯಾಗ ಕೆಲಸ ಮಾಡ್ರು? ನಿಮ್ಮಪ್ಪಗ ಯಾರು ಒಬ್ರು ಕೆಲಸ ಕೊಡವಲ್ರು. ಈಗ ಅದು ಕುಲ್ಮಿದ್ ಒಂದ ಕೆಲಸ ನುಸ್ತ, ಅದ್ರಾಗ ಬಂದಿದ್ರಾಗ ಎಲ್ಲ ಮನಿ ನಡೀತಿತ್ತನ್ಲೆ ಹೇಳಲೆ ನೀನ. ಆಕಿ ನಿಮ್ಮಕ್ಕ ಒಂದಿಟ್ಟು ಏನ್ರ ಬಾಸ್ಕಿ ಚೀಣಿ ಅದು ಇಂಥವೆಲ್ಲ ಮಾಡ್ತಿದ್ಲವ ಮನ್ಯಾಗ ಕುತ್ಕೊಂಡು. ಬಟ್ಟಿ ಕಲೆ ಹೊಲ್ಯಾಕ ಹೋಗೋದು, ಕಾಜಿ ಬುಡ್ಡಿ ಮಾಡಕ್ ಹೋಗೋದು. ಕಾಜಿ ಬುಡ್ಡಿ ಮಾಡೋದಕ್ಕ ಆಕಿ ಎಂಟಣೆ ನಾಲ್ಕಣೆ ಕೊಟ್ರ ಅದನ್ನು ತಂದು ನನ್ನ ಕೈಯಾಗ ಕೊಡಕ್ಕೆ. ಅದ್ರಾಗ ನೀನ ಕಲಿಯಕತ್ತೆ ನುಸ್ತ ಸಾಲಿಗೆ ಹೋದಿನಂತಿದ್ದಿ, ಮನೆಂದೊಂದು ಮಾಡುದಿಲ್ಲ ಮತ್ ಬರುದಿಲ್ಲ ಎದಕ್ಕನು. ಏ ಯವ್ವ ನೀನ್ ಹ್ಯಾಂಗ್ ಮಾಡ್ಲವ ನಾನು? ಅದ್ರಾಗ ಊರ್ ಹೊರಗಲ್ ಸಾಲಿ, ನನಗಂಕ್ರು ತಿಳಿನ ವಲ್ದ. ಕವಿತಿ ನೀ ಹೋಗ್, ನಾಳೆ ಹೊತ್ ನಿಮ್ಮವ್ಗ ಹಾಗ ನಿಮ್ಮವ್ವ ಆಕಿ ಪೆಚಡದ ಪೆಚಡದ ರೊಕ್ಕಿಲ್ಲ ಅಂತಂದ್ರೆ ಏನು ಓದ್ಬಾರ್ದನ ಮಕ್ಳು? ಎಲ್ಲಾರ ಮಕ್ಳು ಈಗ ಮೊದ್ಲ ಸಾಲಿ ಕಲಿತಾರ ಅಲ್ಲನಿ, ಎಲ್ಲಾರು ಸರ್ಕಾರ ನೌಕರಿ ಕೈಯಾಗ ಹಿಡ್ಕೊಂಡು ಅಡ್ಡಾಡೋದು ನೋಡಿ. ಇಲ್ಲಿ ಈಗ ನಮ್ಮ ಮನೋಜಪ್ಪ ಹೇಗದ, ನಮ್ಮ ಮಾಸ್ತರ, ಆ ನಮ್ ಸುಲ್ತಾನ್ ಗಂಡ, ಅವ್ರ ಮನಿ ನೋಡಿ ಇಲ್ಲಿ ಹೇಗೈತಿ. ಏ ಏ ಏನು ಬಿಡು, ಕಾಲು ಕೈ ತೊಳ್ಕೊಂಡ ಹೋಗ್ಬೇಕು ಮನಿ ಒಳಕ. ಮತ್ತ ಸಾಲಿ ಕಲ್ತಿದ್ದಕ್ಕ ಕೈಯಾಗ ಒಂದು ಚಂದಾಗ ನೌಕರಿ ಇರೋದಕ್ಕ ಹಿಂಗ ಭೂಮಿ ನಂಬ್ಕೊಂಡ್ ಕುತ್ಕೊಂಡ್ರೆ ಹಿಂಗ ನಾವು ಮಣ್ಣು ಮಣ್ಣು, ನಾವು ಮಣ್ಣು ಮಣ್ಣು, ನಮ್ಮ ಮನಿನೂ ಮಣ್ಣು ಮಣ್ಣು, ನಮ್ದು ಎಲ್ಲಾನು ಮಣ್ಣ, ಕೊನೆಗೆ ಮಣ್ಣಾಗ ಹೋಗೋದ್ ನಾವು. ನೋಡ್ ಕವಿತಿ, ಹಠ ಮಾಡಂಗಿಲ್ಲ, ನಿಮ್ಮಪ್ಪ ಬರ್ಲಿ, ನಾ ಮಾತಾಡಿ ನಿಮ್ಮ ಅಮ್ಮನ ಹತ್ರ ಮಾತಾಡಕ್ ಹೇಳ್ತೀನಿ. ಆಮೇಲೆ ಆಕಿ ಹ್ಞೂ ಅಂದ್ರ ಆಕಿ ರೊಕ್ಕ ಕೊಟ್ರ ಹೋಗ್ ನೀನು, ಇಲ್ಲ ಅಂದ್ರೆ ಇಲ್ಲಿ ನೋಡು.
ಓಹೋ ಹೋ ಹೋ, ಕವಿತಿನ ಸಾಲಿಗೆ ಹಚ್ಚಿಸಿ ನೌಕರಿ ಕೊಡ್ಸಾರ ನೀವು? ನೀವೆಲ್ಲರೂ ಹೋಗಿ ಅವನ ಹತ್ರ ಹೇಳಕ್ಕಿನ್ನ ಮುಂಚೆಕ ನಾನ ಹೋಗಿ ಹೇಳಿ ಎಲ್ಲ ಹಾಡ್ಗೆಡ್ತೀನಿ. ನಾನು ಹಂಗೆ ಮಾಡ್ಲಿಲ್ಲ ಅಂದ್ರೆ ವಿಮಲಿನ ಅಲ್ಲ. ಈ ಟ್ರಂಕ್ನಾಗ ಇಟ್ಕೊಂಡು ನೀ ಎಲ್ಲ ಬಂಗಾರದ ಸಾಮಾನನ್ನ ಹ್ಮ್ ಇಟ್ಕೋ ಇಟ್ಕ, ಹೇಳ್ತೀನಿ ಅವುಗೋಗಿ. ನೀನು ತಲೆ ಕೆಡ್ಸ್ಕೊಬೇಡ ಲಕ್ಷ್ಮಿ, ನಾ ಏನ್ ಹೇಳ್ತೀನಿ ಅದನ್ನ ಮಾಡ. ಒಟ್ಟು ಹುಡುಗಿನ ಸಾಲಿಗೆ ಹಚ್ಚತ್ತಿರ್ಬೇಕು ಅಷ್ಟ. ಏನನವ ಆ ಕೆಂಕರು ನಮ್ಮ ಅತ್ಯಂತರು ಒಪ್ಕೊಳೋದಿಲ್ಲ. ಮನ್ಯಾಗ ಮತ್ತ ಜಗಳ ಕದನ ಶುರು ಆಕ್ಕವು. ನೀವು ಬ್ಯಾಡ ಅಂದ್ರು ಕೇಳುದಿಲ್ಲ. ಆತ ನಡ್ರಿ, ನಿಮ್ಗೆ ಹೆಂಗೆ ಹೆಂಗೆ ತೀತಿ ಹಂಗಂಗೆ ಮಾಡೋಣ. ಮೆಲ್ಕಪ್ಪ ಇರ್ಪಾಕ್ಸಿ ಮೆಲ್ಕ. ಮುಂದೆ ಮತ್ತ ಒಂದು ಕಟ್ಟೈತಿ, ಹಾ ಸಾಣದೈತಿ, ಒಂದ್ ಎರಡು ಇಂಚಿಂದ ಮೆಲಕ್ ಹತ್ಬೇಕು ನೋಡು.
ಹ್ಞೂ ಹ್ಞೂ ಆತೇವ, ಕರಿ. ಇಲ್ಲ ನೀ ಯಾರು ಹೊರಗ?
ಸರಿತಾ, ಏ ಸರಿತಾ, ನೀವು ನೀ ಯಾರವ ತಾಯಿ? ನಮ್ಮ ಮಾಸ್ತರ್ನ ಹೆಂಡ್ತಿ ನೀನು? ನಮ್ಮ ಮನೋಜಪ್ಪನ ಹೆಂಡ್ತಿ ಹೌದಿಲ್ಲ? ಖರೆ ಹೌದಿಲ್ಲ? ಹೌದ್ರಿ ಅಮ್ಮರ, ಬರ್ರಿ ಒಳಗ್ ಬರ್ರಿ. ನೀವ್ ಯಾರಂತ ಗೊತ್ತಾಗ್ಲಿಲ್ಲ, ಕರಿತೀನಿ ಬರ್ರಿ. ಆ, ಬರ್ರಿ, ಅದಾರ್ರಿ ಚಿಗವರ್ ಒಳಗದಾರ, ಬರ್ರಿ ಕರಿತೀನಿ ಬರ್ರಿ. ಹ್ಞೂನವ್ವ, ಬಂದ್ವಿ ಬಂದ್ವಿ. ಬರ್ರಿ ಈ ಕಡೆ ಕುಂದ್ರಿ ಬರ್ರಿ ಅಣ್ಣಾರ.
ನೀವು ನಿಮ್ಮ ಹೆಸರೇನಮ್ಮ? ಎಲ್ಲದಿರಿ?
ಇಲ್ಲೇ ಅದೇನಲ್ರಿ, ನಿಮ್ ಕಣ್ ಮುಂದೆ ಅದೇನ್ರಿ. ಸುನೀತಾ ಅಂತ ಹೇಳ್ರಿ ನನ್ನ ಹೆಸರು. ಬೇಸರ ಮಾಡ್ಕೋಬಿಡವ, ನನ್ನ ಮಗ್ಗ ಕಣ್ ಕಾಣೋದಿಲ್ಲ. ಅತ್ತಿ ಮಾವ ಯಾವಾಗ ಬಂದ್ರಿ? ಬರ್ರಿ ಒಳಗ, ಯಾಕೆ ಅಲ್ಲೇ ನಿಂತೀರಿ?
ಏನ್ರಿ ಸರಿತಾ ಅಕ್ಕೋರ, ಆರಾಮದಿರೇನ್ರಿ? ಅಲ್ರಿ, ನಮಗ್ ಹೇಳ್ದ ಕೇಳ್ದನ ಮದ್ವಿ ಮಾಡ್ಬಿಟ್ರಿ, ಹೆಂಗಿದ?
ಅಯ್ಯೋ ಮಾವ, ನೀವು ಬೇಸರ ಮಾಡ್ಕೋಬೇಡ ಬರ್ರಿ. ಅತ್ತಿ ಬಾ ಅತ್ತಿ ಒಳಗ. ಹ್ಞೂನವ್ವ ಬಂದ್ವಿ. ಈಕೆನ ನಮ್ಮ ಮನೋಜಪ್ಪನ ಮದುವೆಗಿರಕಿ ಭಾರಿ ಚಂದ ನೋಡ ಸರಿತಾ. ಹ್ಮ್ ಚಂದ ಅದಳ್ರಿ, ಅದಕ್ಕ ಅಲ್ರಿ ಚಂದದಳ. ಇನ್ನು ಕೈ ತಪ್ಪ ಹೊಕ್ಕಾಳಂತನ ಅಣ್ಣ ನನ್ನೂ ಬಿಟ್ಟು ಈಕಿಗೆ ತಾಳಿ ಕಟ್ಟಿ ಕರ್ಕೊಂಡ್ ಬಂದಿರೋದ್ರಿ. ಆ ಮಾಡ್ಬೇಕಾದ ಬಿಡು, ಇಂಥ ಚಂದನ್ ಹುಡುಗಿ ಸಿಗ್ತಾಳ ಅಂದ್ರ ಮತ್ತ ಅಷ್ಟ್ರ ದಣ್ಕೋಬೇಕಾಗ್ದಿದ್ದ. ನನ್ನ ಅಳಿಯ, ನನ್ನ ಮಗಳು ಭಾರಿ ಚಂದದಾಳವ, ಭಾರಿ ಚಂದದಾಳ. ನಂಗ ಅವ್ರಿಗೆ ಕಣ್ ಕಾಣಲ್ಲ ಅಂತ ಗೊತ್ತಿದ್ದಿದ್ದಿಲ್ರಿ ಅಮ್ಮರ, ತಪ್ಪಾತ್ರಿ, ಬೇಸರ ಮಾಡ್ಕೋಬ್ಯಾಡ್ರಿ. ಇಲ್ಲವ, ಅದಕ್ಕೇನೈತ್ ಬೇಸರ. ಅವನ್ ಕಣ್ಣು ನೋಡಿದ್ರೆ ಎಲ್ಲಾರು ಕಣ್ಣು ಕಾಣ್ತಾವಂತಾನ ಅನ್ಕಂತಾರ. ಅವನ್ ಕಣ್ಣು ಕಾಣಲ್ಲ ಅಂತ ಅನ್ಸೋದೇ ಇಲ್ಲ ಅವನ ಕಣ್ಣು ನೋಡಿದ್ರೆ ಯಾರಿಗೂ. ನಿಂದೇನ್ ತಪ್ಪಿಲ್ಲ ಬಿಡ, ತಲೆ ಕೆಚ್ಕೋಬೇಡ. ಹ್ಞೂ ರೀ ಅಮ್ಮರ. ಎಲ್ಲೋಗೇನವ ನನ್ನ ಅಳಿಯ? ಸಾಲಿಗೆ ಹೋಗ್ಯಾರಿ, ಈಗ ನಾಲ್ಕೂವರೆಗೆ ಬರ್ತಾರೆ. ನಾಲ್ಕೂವರೆಗೆ ಬಿಡುತ್ತಲ್ರಿ, ಐದೈದುವರೆಗೆ ಬಂದ್ಬಿಡ್ತಾರೆ. ಇವತ್ತೇನ ಹೊಸದಾಗಿ ಸಾಲ್ ಚಾಲು ಆಗ್ಯಾವಲ್ರಿ, ಒಂದಿಟ್ಟೇನ ಕೆಲಸ ಐತಿ, ಒಂದ್ ತಡ ಮಾಡಿ ಬರ್ತೀನಿ ಅಂದಿದ್ದರಿ. ಬರ್ತಾರ ಬರ್ರಿ. ನಾನ ಅಣ್ಣನ್ನು ಮತ್ತ ಅತ್ತಿಗೆಮ್ಮನ್ನು ಕರ್ಕೊಂಡು ಬರ್ಬೇಕಂತ ಮಾಡಿದ್ದೆ ಅತ್ತಿ ನಾನು ನಿಮ್ಮೂರಿಗೆ. ಅಷ್ಟ್ರಾಗ ನೀವ ಬಂದ್ರಿ. ನಂಗಂತೂ ಖರೇನ ಭಾಳ ಅಂದ್ರ ಭಾಳ ಖುಷಿ ಆಗತೈತಿ. ಒಳಗ್ ಬರ್ರಿ. ಹ್ಞೂನವ ನಡ್ರಿ, ಒಳಗ್ ಬಂದ್ವಿ ನಡ್ರಿ. ಯಪ್ಪ ಇರ್ಪಾಕ್ಸಿ ಇದೈತಪ್ಪ ಇಲ್ಲಿ ಜೋಕಾಲಿ, ಹುಷಾರ ಹುಷಾರ.
ಹ್ಮ್ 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 ಯವ್ವ, ಆತ್ ಆತ್.
ಅಯ್ಯವ್ವ, ಚಕಡ್ಯಾಗ ಬರತ್ಲೆ ಸಾಕತ್ತವ ಯವ್ವ ಸುನೀತಾ.
ಒಂದು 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 ಲೋಟ ನೀರು ತಾಯಿಲಿ. ಬೆಳಗ್ಗೆ ಎಲ್ಲರೂ ಇದ್ಯಾವುದು ಹೊಸ ಕುಟುಂಬ, ಇದ್ಯಾವುದು ಹೊಸಬ್ರು ಅಂತ ಕೇಳಿದ್ರಿ. ಇವರು ಈಗ ನಮ್ಮ ಮನೋಜ್ ಇದಾರಲ್ಲ, ಮಾಸ್ತರ್ ಅದಾನಲ್ಲ, ಸುನೀತಾನ್ ಗಂಡ, ಅವರ ಸೋದರತ್ತೆ. ಅಂದ್ರ ಈಗ ಸುನೀತಾರ ಆ, ತಾಯಿಯ ಅಣ್ಣನ ಹೆಂಡತಿ. ಮತ್ತು ಯಾಕ ಸೋದ್ರ ಮಾವ ಬಂದಿಲ್ಲ ಅಂತ ನಿಮ್ಮ ತಲೆಯೊಳಗೆ ಪ್ರಶ್ನೆ ಬಂದ ಬಂದಿರತ್ತ. ಅದಕ್ಕೆ ಉತ್ತರ ನೀವು ಕತಿ ನೋಡ್ಕೊಂತ ಹೋದ್ರೆ ಗೊತ್ತಾಗುತ್ತೆ. Thank you.